ಫ್ರೆಂಡ್ಸ್, ನಾನೀಗ ಅಜ್ಜಪ್ಪನ ಮನೆಗೆ ಬಂದೆ. ಅಜ್ಜಪ್ಪನ ನೋಡಿ ಇಲ್ಲಿ ಮೇಕೆ ಮೇಕೆ ಜೋರು ನಿಂತು ಬಂದ. ರಾಕಿ ನೋಡು, ಕೋಳಿ ನೋಡು, ಕೋಳಿ ತಿಂತು, ಒಟ್ಟು ತಿಂತು. ಫ್ರೆಂಡ್ಸ್ ನೋಡಿ ಇಲ್ಲಿ ರಾಕಿ ಏನು ಮಾಡ್ತಿದ್ದಾನೆ ಅಂತ. ಬೆಳಿಗ್ಗೆ ಸಿಹಿ ದೋಸೆ ಮಾಡಿದ್ವಲ್ಲ, ರಾಕಿಗೂ ಇಷ್ಟ ಆಗಿತ್ತು, ತಿಂತಾನೆ ಅಂತ ಒಂದು ದೋಸೆಯನ್ನು ಹಾಕಿ ಕೊಟ್ಟಿದ್ದೆ. ಬಿಸಿ ಬಿಸಿ ದೋಸೆ ಬಾಳೆ ಮೇಲೆ ಅಲ್ಲಿ ಹಾಗೆ ಇಟ್ಕೊಂಡು ನಿದ್ರೆ ಮಾಡ್ತಾ ಇದ್ದಾನೆ. ಅದರ ಹತ್ರ ಕೋಳಿನೂ ಬರುವಾಗಿಲ್ಲ, ಬೇರೆ ಯಾವ ನಾಯಿನೂ ಬರುವಾಗಿಲ್ಲ, ಬೆಕ್ಕು ಕೂಡ ಬರುವಾಗಿಲ್ಲ, ಹಾಗಾಗಿದೆ. ರಾಕಿ ತಿನ್ನ ಮಾರಯ್ಯ, ಅಟ್ಟು ಚಲೋ ದೋಸೆ ಕೊಟ್ಟಿನಲ್ಲ ನಿಂಗೆ. ಹೇ ರಾಕಿ, ಹೇ ರಾಕಿ, ತಿನ್ನ ಮಾರಯ್ಯ, ಹಿಂಗೆ ಅವಮಾನ ಮಾಡೋದು ನೀನು. ನೋಡಿ, ಅವನೂ ತಿನ್ಲಾರ, ಬೇರೆಯವ್ರಿಗೂ ಕೊಡ್ಲಾರ, ಈ ಥರ ಮನುಷ್ಯ. ರಾಕಿ ತಿನ್ನ, ಕೋಳಿ ಬಂತು, ಕೋಳಿ ಬಾ ಬಾ ಬಾ, ಕೋಳಿ ಕೋಳಿ ಬಾ ಬಾ, ಕೋಳಿ ಬಾ, ಕೋಳಿ ಬಾ ಬಾ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿನ್ನೂ ರೆಡಿಯಾಗಿಲ್ಲ, ತಲೆನೂ ಕೂಡ ಬಾಚ್ಕೊಂಡಿಲ್ಲ. ತಲೆಗೆ ಎಣ್ಣೆ ಹಾಕುವ ಅಂತ ಇದ್ದೀನಿ, ಆದರೆ ಎಣ್ಣೆ ಹಾಕೋದಕ್ಕೆ ಎಣ್ಣೆ ಏನಾಗಿದೆ ಗೊತ್ತಾ? ನೋಡಿ ಇಲ್ಲಿ ಫುಲ್ಲು ಐಸ್ ಥರ ಆಗಿಬಿಟ್ಟಿದೆ, ಫುಲ್ ಗಟ್ಟಿಯಾಗಿ ಹೋಗಿದೆ. ಈಗ ಚಳಿ ಎಲ್ಲ ನೋಡಿ ನೋಡಿ ಎಣ್ಣೆ ಹೆಂಗಾಗಿದೆ ಅಂತ ಗಟ್ಟಿಯಾಗಿ ಹೋಗ್ಬಿಟ್ಟಿದೆ. ಹಾಗಾಗಿ ಇದು ಕರಗೋದಿಕ್ಕೆ ಅಂತ ಬಿಸಿಲಲ್ಲಿ ಇಟ್ಟಿದ್ದೀನಿ, ಆಮೇಲೆ ಎಣ್ಣೆ ಹಾಕ್ಕೊಳ್ಬೇಕು. ಈಗ ಎಣ್ಣೆ ಎಲ್ಲ ಹಾಗೆ ನೋಡಿ ಗಟ್ಟಿಗೆ ಹೋಗ್ತದೆ ಅಂತ ಅಲ್ಲಿ ಬಿಸಿಲಲ್ಲಿ ಇಟ್ಟಿದ್ದೀನಿ. ಇನ್ನು ರಾಕಿ ನೋಡಿ ಅಲ್ಲಿ ದೋಸೆ ಕಾಯ್ತಾ ಕೂತಿದ್ದಾನೆ, ಯಾರಿಗೂ ತಿನ್ನೋಕೆ ಕೊಡ್ದೇನೆ.
ಸೊ ಯಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ, let's go.
ನನ್ನ ಹತ್ರ ಎರಡು ಕಲರ್ ಇತ್ತು ಸೇವಂತಿ ಗಿಡ ಉಂಟು. ಒಂದು ಇದು ಈಗ ನೋಡ್ತಾ ಇದ್ದೀರಲ್ಲ ನೀವು, ಬಿಳಿ ಕಲರ್ ಸೇವಂತಿ. ಹಾಗೆಯೇ ಇನ್ನೊಂದು ಸಣ್ಣ ಇರುವಂತೆ ಥರ ಆಗ್ತದೆ ನೋಡಿ, ಸಣ್ಣದು ಯೆಲ್ಲೋ ಕಲರ್ ಇದ್ದು. ಅದಿನ್ನೂ ಹೂ ಬಂದಿಲ್ಲ, ಅದು ಇನ್ನು ಚಿಕ್ಕ ಗಿಡ. ಇದರಲ್ಲಿ ಈಗ ಹೂ ಬರ್ತಾ ಇದೆ. ಹಾಗೆಯೇ ಇವತ್ತು ಒಂದು ಒಂದು ಹೂವು ಮಾತ್ರ ಚೆನ್ನಾಗಿದೆ, ಬಾಕಿ ಎಲ್ಲನೂ ಒಂಥರ ಕಪ್ಪು ಕಪ್ಪಾಗಿ ಒಂಥರ ಬಿಸಿಲಿಗೆಲ್ಲ ಬಾಡೋದು ರೀತಿಯಾಗಿದೆ. ಹಾಗಾಗಿ ಅದನ್ನೆಲ್ಲ ಕಟ್ ಮಾಡಿ ತೆಗೆದುಬಿಟ್ಟೆ. ಮತ್ತು ಇದ್ದ ಮೊಗ್ಗಿಗೂ ಕೂಡ ತೊಂದರೆ ಆಗಬಾರ್ದು ನೋಡಿ, ಅವೆಲ್ಲ ಚೆನ್ನಾಗಿ ಅರಳಬೇಕು ಅಂಥೇಳಿ ಹೂವೆಲ್ಲ ಬಿಡ್ತಾ ಇದ್ದಾಗೇ ಕಟ್ ಮಾಡ್ತಾ ಇರಬೇಕು ಸೇವಂತಿ ಗಿಡದ ಹೂಗಳನ್ನೆಲ್ಲ. ಹಾಗಾಗಿ ನೋಡಿ ಇವತ್ತೊಂದು ಎರಡರಿಂದ ಮೂರು ಹೂವನ್ನು ಕುಯ್ದಿದ್ದೀನಿ. ಮತ್ತು ಗಿಡ ಚೆನ್ನಾಗಿದೆ.
ಫ್ರೆಂಡ್ಸ್, ಇದೊಂದು ನೋಡಿ ಸ್ಪೈಡರ್ ಪ್ಲ್ಯಾಂಟ್ ಉಂಟು, ತುಂಬ ಚೆಂದ ಇರುತ್ತೆ ಈ ಪ್ಲ್ಯಾಂಟು. ಹಾಗೆಯೇ ಇದಕ್ಕೆ ಏನಂದರೆ ಈ ಥರ ಬರುತ್ತೆ ನೋಡಿ, ಸಣ್ಣದೊಂದು ಈ ಥರ ಬ್ರ್ಯಾಂಚಸ್ ಬಂದು ಇದಕ್ಕೆ ಮತ್ತೆ ಒಂದಿಷ್ಟು ಗಿಡಗಳಾಗ್ತವೆ, ತುಂಬ ಲುಕ್ ಇರುತ್ತೆ. ಈ ಕಡೆಯೂ ಒಂದೆರಡು ಮೂರು ಇದೇ ಥರ ಬ್ರ್ಯಾಂಚಸ್ ಬಂದಿತ್ತು. ನಮ್ಮನೆ ಕೋಳಿ ಅದನ್ನು ಮುರಿದಾಕ್ಬಿಡ್ತು. ಹಾಗೆಯೇ ಇದಕ್ಕೆ ಹೂವು ಕೂಡ ಆಗುತ್ತೆ ನೋಡಿ, ಸಣ್ಣ ಹೂವು. ಹಾಗೆಯೇ ನಾನು ಎಂತ ಯೋಚನೆ ಮಾಡ್ತಿದ್ದೀನಿ ಅಂತಂದರೆ, ಈ ಥರ ಬ್ರ್ಯಾಂಚಸನ್ನು ಕಟ್ ಮಾಡಿ ನೆಡಬೇಕು ಅಥವಾ ಇದೇ ಥರ ಇಡಬೇಕಂತ ಗೊತ್ತಾಗ್ತಾ ಇಲ್ಲ. ಹಾಗೆ ನೀವೊಂದು ಸಜೆಷನ್ ಮಾಡಿ ಆಯಿತಾ ನನಗೆ, ಇದನ್ನು ಕಟ್ ಮಾಡಿ ನೆಡಲಾ ಅಥವಾ ಹೀಗೇನೆ ಇರಲಿ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಒಂದು ಕಾಮೆಂಟ್ ಮಾಡಿ ತಿಳಿಸಿ ನನಗೆ. ಹಾಗೆಯೇ ನೋಡಿ, ನಿಮ್ಮ ಮನೇಲಿ ಇದೆಯಾ ಅಂತ ಕಾಮೆಂಟ್ ಮಾಡಿ ಸ್ಪೈಡರ್ ಪ್ಲ್ಯಾಂಟ್. ಇದರಲ್ಲಿ ನಮ್ಮಲ್ಲಿ ಎರಡು ವೆರೈಟೀಸ್ ಉಂಟು, ಇನ್ನೊಂದು ಕೂಡ ಉಂಟು, ಅದನ್ನು ಇನ್ಯಾವತ್ತಾದರೂ ಒಂದು ವ್ಲಾಗಲ್ಲಿ ತಿಳಿಸ್ತೀನಿ.
ನಾನು ಯಾವ್ಯಾವ ತರಕಾರಿ ಬೀಜಗಳನ್ನ ಮತ್ತು ಎಲ್ಲಿಂದ ತರಿಸ್ಕೊಂಡಿದ್ದೀನಿ ಅಂತ ಹಿಂದಿನ ವ್ಲಾಗಲ್ಲಿ ಹೇಳಿದ್ದೀನಿ. ಹಾಗೆಯೇ ಆ ಬೀಜಗಳನ್ನ ನೀರಲ್ಲಿ ಮಾತ್ರ ಹಾಕಿದ್ದೀನಿ ಅಂತ ತಿಳಿಸಿದ್ದೀನಿ. ಸೊ ಅದರ ಮುಂದೆ ಏನಾಗಿದೆ ಅನ್ನೋದನ್ನು ತಿಳಿಸಿರಲಿಲ್ಲ, ಇವತ್ತಿನ ವ್ಲಾಗಲ್ಲೇ ತಿಳಿಸ್ತಾ ಇದ್ದೀನಿ ನೋಡಿ. ನಾನು ತಂದಿರುವಂಥ ತರಕಾರಿ ಬೀಜಗಳನ್ನೆಲ್ಲ ಒಂದಿನ ನೀರಿನಲ್ಲಿ ಇಟ್ಟು ಆಮೇಲೆ ಮಾರನೇ ದಿನ ಸಾಯಂಕಾಲ ಅಷ್ಟೊತ್ತಿಗೆ ತೆಗೆದಿದ್ದೀನಿ. ಕೆಲವೊಂದು ಮೂಲಂಗಿ ಬೀಜಗಳೆಲ್ಲ ಮೊಳಕೆ ಬಂದುಬಿಟ್ಟಿತ್ತು, ಹಾಗಾಗಿ ಅದನ್ನೆಲ್ಲ ನೆಡಬೇಕು ಅಂತೇಳಿ ಈ ಥರ ಮಾಡಿದ್ದೀನಿ ನೋಡಿ. ಅಮ್ಮನ ಹಳೆ ಸೀರೆಯನ್ನೆಲ್ಲ ಕಟ್ ಮಾಡಿ ಅದಕ್ಕೆ ಚಪ್ರ ಮಾಡಿ ಆಮೇಲೆ ಒಂದಿಷ್ಟು ಮಣ್ಣನ್ನೆಲ್ಲ ಅಗ್ದಿ ಸ್ವಲ್ಪ, ಅಂದರೆ ಮೂಲಂಗಿಗೆಲ್ಲ ಗಟ್ಟಿ ಜಾಗ ಇರಬಾರ್ದು, ಹಾಗಾಗಿ ಸ್ವಲ್ಪ ಮಣ್ಣನ್ನೆಲ್ಲ ಮೃದುವಾಗಿಸಿ ಅದರ ಮೇಲ್ಗಡೆಗೆ ಅಡಿಕೆ ಸಿಪ್ಪೆ ಆಮೇಲೆ ಅಡಿಕೆ ಕಸವನ್ನೆಲ್ಲ ಹಾಕಿ ಅದರ ಮೇಲ್ಗಡೆಗೆ ಮತ್ತೆ ಸಗಣಿಯನ್ನು ಒಣಗಿಸಿ ನಾನು ಈ ರೀತಿ ಕಾಂಪೋಸ್ಟ್ ಥರ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ಹಾಕಿಬಿಟ್ಟು ಮತ್ತೆ ಅದರ ಮೇಲ್ಗಡೆಗೆ ಮಣ್ಣನ್ನು ಹಾಕಿ ಮೂಲಂಗಿ ಬೀಜಗಳನ್ನೆಲ್ಲ ಹಾಕ್ತೀನಿ. ಆಮೇಲೆ ಇದು ಬಂದು ಕಿಚನ್ ಕಾಂಪೋಸ್ಟ್ ನಾನು ಮಾಡಿರೋದು ಮನೆಯಲ್ಲೇ. ಅದನ್ನೆಲ್ಲ ಹಾಕಿಬಿಟ್ಟು ಮೂಲಂಗಿ ಮೊಳಕೆ ಬಂದಿರುವಂಥ ಬೀಜಗಳನ್ನ ಹಾಕಿ ಮತ್ತು ನೀರನ್ನು ಚಿಮುಕಿಸ್ಬೇಕು. ಈ ಥರ ಅಂದರೆ ಬೇಲಿಯನ್ನೆಲ್ಲ ಮಾಡ್ಕೊಳ್ದಿದ್ರೆ ನಮ್ಮಲ್ಲಿ ಕೋಳಿಗಳು ಮತ್ತು ಕಾಡು ಪ್ರಾಣಿಗಳೆಲ್ಲ ಬಂದು ಹಾಳು ಮಾಡಿಬಿಡ್ತೀವಿ. ಹಾಗಾಗಿ ಈ ಸರಿ ಅಂತಲ್ಲ, ನಾನು ಮೊದಲೇನೂ ಕೂಡ ತರಕಾರಿ ಮಾಡುವಾಗೆಲ್ಲ ಈ ರೀತಿ ಸುತ್ತಲೂ ಬೇಲಿಯನ್ನು ಮಾಡಿಕೊಂಡು ಮತ್ತು ಅದರಲ್ಲಿ ಗಿಡಗಳನ್ನೆಲ್ಲ ನೆಡ್ತೀನಿ. ಮತ್ತು ಮುಂದೆ ನಾನು ನೆಟ್ಟಿರುವಂಥ ತರಕಾರಿ ಬೀಜಗಳೆಲ್ಲ ಹೀಗಾಗಿದೆ ಅನ್ನೋದನ್ನು ಮುಂದಿನ ವ್ಲಾಗ್ಸಲ್ಲೆಲ್ಲ ನೋಡ್ತಾ ಹೋಗ್ತೀರಾ. ಹಾಗೆಯೇ ಇದೊಂದು ಹುಳ ಗೊತ್ತುಂಟ ನಿಮಗೆ, ಏನು ಅನ್ನೋದನ್ನು ಕಾಮೆಂಟ್ ಮಾಡಿ. ಮತ್ತು ನಾವು ಇದಕ್ಕೆ ನಮ್ಮೂರ ಕಡೆ ಎಲ್ಲ ಹಣ್ಣಡಿಕೆ ಪಚ್ಚುಳ ಅಂತ ಹೇಳ್ತೀವಿ. ಮತ್ತು ಇದು ಕಚ್ಚರೆ ತುಂಬ ವಿಷ, ಬದುಕೋದಿಲ್ಲ ಅಂತೆಲ್ಲ ಹೇಳ್ತಾರೆ. ಅದ್ರ ಬಗ್ಗೆ ನನಗೆ ಜಾಸ್ತಿಗೆ ಗೊತ್ತಿಲ್ಲ, ಹೇಳ್ತಾರೆ.
ನೋಡಿ, ನಾನೀಗ ತೋಟಕ್ಕೆ ಬಂದೆ ಜಟ್ಟನ್ನು ಚೇಂಜ್ ಮಾಡಲಿಕ್ಕೆ ಅಂತ. ಇವತ್ತು ಇಡೀ ದಿನ ಕರೆಂಟ್ ಸರಿ ಉಂಟು, ಹಾಗಾಗಿ ತೋಟಕ್ಕೆಲ್ಲ ನೀರು ಬಾರಿ ಕರೆಕ್ಟ್ ಆಗ್ತಾ ಇದೆ. ನೋಡು, ಕೋಳಿ ನೋಡು, ಕೋಳಿ ತಿಂತು, ಒಟ್ಟು ತಿಂತು, ಒಟ್ಟು ಖಾಲಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಏನೋ ಬಿದ್ಕೊಂಡಿದೆ ಅಲ್ವಾ, ಎರಡು ಉಂಟು. ಇದೇನು ಅಂತ ಗೊತ್ತುಂಟಾ? ಹುಂಜದ ಗರಿ ನೋಡಿ. ಈಗ ಹಾವು ಎಲ್ಲನೂ ಏಜ್ ಆಗ್ತಾ ಹೋದಂಗೆ ವರ್ಷಕ್ಕೆ ಒಂದು ಸರಿ ಎರಡು ಬಾರಿ ಹೀಗೆ ಪರಿಯನ್ನು ಬಿಡುತ್ತೆ ನೋಡಿ. ಅದೇ ರೀತಿಯೇ ಕೋಳಿಯ ಪುಕ್ಕ ಕೂಡ ಈ ಥರ ಎಲ್ಲ ಬಿದ್ದೋಗ್ತಾ ಇರ್ತದೆ ನೋಡಿ. ಇವತ್ತು ನಮ್ಮನೆ ಹುಂಜ ಎರಡು ಪುಕ್ಕವನ್ನು ದೊಡಕಿದೆ, ಅಂದರೆ ಬಿಟ್ಟಿದೆ ಅಂತ ಇದು ಅರ್ಥ. ನೋಡಿ ಎಷ್ಟೆಷ್ಟು ಉದ್ದ ಉಂಟು ಅಂತ. ಒಂದೊಂದು ಪುಕ್ಕ ನನ್ನ ಕೈಯಷ್ಟು ಉದ್ದ ಉಂಟು ನೋಡಿ, ಇಷ್ಟು ಉದ್ದ ಉಂಟು, ನನ್ನ ಮೊಣಕೈಯಲ್ಲಿವರೆಗೂ ಬರ್ತದೆ ನೋಡಿ. ಇದು ಎಂಥದ್ದು ಹೇಳಿ, ಒಂದು ಮೊಳ ಅಂತ ಹೂವಿನ ಅಳತೆ ಮಾಡ್ತಾರಲ್ಲ, ಆ ರೀತಿ ಉಂಟು ನೋಡಿದ್ರ. ಕರೆಕ್ಟ್ ಒಂದು ಮೊಳ ಉಂಟು ಅಳತೆ ನೋಡಿ, ಎಷ್ಟು ದೊಡ್ಡ ಪುಕ್ಕ ಅಂತ ಉದ್ದ ಉಂಟು ಇದಲ್ವಾ. ಇದನ್ನು ಸೇವ್ ಮಾಡಿ ಇಡ್ಬೋದು ಅಂತ ಅನ್ಕೊತೀನಿ, ಒಂದು ಸ್ವಲ್ಪ ದಿನ ಇರ್ಬೋದಲ್ವ ಚೆನ್ನಾಗಿ. ನಾನು ಹಾಗೇನೆ ಮನೆಯಲ್ಲಿ ಇಡ್ತೀನಿ ಆಯಿತಾ. ನೋಡಿ ತುಂಬ ಚೆಂದ ಉಂಟು, ಕಲರ್ ಕೂಡ ಅಷ್ಟೇ ನೋಡಿ. ಇದಕ್ಕೆ ಒಂದು ಹಿಡ್ಕೊಂಡ್ಬಿಟ್ಟಿದೆ.
ಇದನ್ನು ಅಷ್ಟೇ ಅಷ್ಟೇ ಉದ್ದ. ಫ್ರೆಂಡ್ಸ್, ನಾನೀಗ ಅಜ್ಜಪ್ಪನ ಮನೆಗೆ ಬಂದೆ. ಅಜ್ಜಪ್ಪನ ನೋಡಿ ಇಲ್ಲಿ. ಬೇಕೆ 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 ಇಲ್ಲೇ ನೋಡಿ ಅಜ್ಜಪ್ಪನ.
ಹುಸ್.
ಎಂತ ಮಾಡ್ತಿದ್ರಿ?
ಅಡಿಕೆ ಜರುದು.
ನಿಮ್ ಕೂಡ ಆಯ್ತಾ ಇದೀಯಾ?
ಯಾಗಲೂ ನಾವು ಉಂಬುದಿಲ್ವಾ?
ಹ್ಮ್ ನೋಡಿ ಅಜ್ಜಪ್ಪನ ಕೆಲಸನ.
ಹಾಂ, ನೀವು ಎಲ್ಲಿಗೆ?
ಇಲ್ಲಿಗೆಯಾ?
ಹ್ಞೂ, ಆಯ್ತು. ಮತ್ತೆಂತ ಅದೇ?
ಮತ್ತೆಂಥದ್ದು ಇಲ್ಲ.
ಹ್ಞೂ, ಇದನ್ನೆಲ್ಲ ಎಲ್ಲಿ ಕಟ್ಟೋಯ್ತಾ?
ಹಾ,
ಹೋಗಲಿ. ಹ್ಞೂ, ಅಮ್ಮ ಮಾಡ್ತಾರೆ?
ಮನೇಲಿ.
ಅಡಿಕೆ ಹೋಗುದಾ?
ಇಲ್ಲ, ಕೂತ್ಕೊಂಬೋದು.
ಹಾಂ, ಕುತ್ಕೊಂಬದಯ್ಯ.
ಹಾಂ,
ಮತ್ತೆ ಅಡಿಕೆ ಹೋಗುದು ಅಂತಿತ್ತು.
ಇಲ್ಲ.